ನಮಸ್ತೆ ಫ್ರೆಂಡ್ಸ್ ನಾನು ನಿಮ್ಮ ಕುಕ್ಕಿಂಗ್ ಖುಷಿ ಇವತ್ತಿನ ರೆಸಿಪಿ ನೇರಳೆ ಹಣ್ಣಿನ ಜ್ಯೂಸು ಹೇಗೆ ಮಾಡ್ಕೋ ಮಾಡೋಣ ಅಂತ ನೋಡೋಣ ಹಾಗೆ ನೋಡಿ ಇಷ್ಟು ತಕ್ಕಾಗಿ ಕಾಣಿಸ್ತಾ ಇದೆ ನೋಡ್ತಾ ಇದ್ರೆ ಬಾಯ್ ನೀರು ಬರ್ತಾ ಇದೀಲ್ಲ ಬನ್ನಿ ಇದು ಮಾಡೋದು ಅಂತ ನೋಡೋಣ ನೋಡಿ ನಾನು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಸಾಲ್ಟು ಹಾಗೆ ಚಾಟ್ ಮಟ ಮಸಾಲ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಮೂರು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮೂರು ಚೆನ್ನಾಗಿ ಮಿಕ್ಸ್ ಆಗಿರ್ಬೇಕು ಇವಾಗ ಒಂದು ಗ್ಲಾಸ್ ತಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಈ ಸರ ಅಪ್ಲೈ ಮಾಡಬೇಕು ಅಪ್ಲೈ ಮಾಡಿಬಿಟ್ಟು ನೋಡಿ ನಾನು ತೋರಿಸ್ತಾ ಇದ್ದೀನಲ್ವ ಈ ಥರ ಚೆನ್ನಾಗಿ ಗ್ಲಾಸಿಗೆ ಅಪ್ಲೈ ಮಾಡ್ಕೋಬೇಕು ಚೆನ್ನಾಗಿ ಫುಲ್ ಒಂದು ರೌಂಡ್ ಚೆನ್ನಾಗಿ ಸುಟ್ಕೋಬೇಕು ಇದಕ್ಕೂ ಅಷ್ಟೇ ಎರಡು ಗ್ಲಾಸ್ ಮಾಡ್ತಾ ಇದ್ವಿ ನಾವು ಚೆನ್ನಾಗಿ ಇದಕ್ಕೂ ಅಷ್ಟೇ ಸಾಲ್ಟು ಚಾಟ್ ಮಸಾಲ ಉಪ್ಪು ಚೆನ್ನಾಗಿ ಮಿಕ್ಸ್ ಆಗಿರಬೇಕು ನೋಡಿ ಕಾಣಿಸ್ತಾ ಅಲ್ವಾ ಸಕ್ಕತ್ತಾಗಿ ಮಿಕ್ಸ್ ಆಗ್ತಾ ಇದೆ ಈ ಥರ ಮಿಕ್ಸ್ ಮಾಡಿ ಈ ಥರ ಉಪ್ಪು ಖಾರ ಚಾಟ್ ಮಸಾಲ ಹತ್ಕೊಂಡು ಕುಡೀರಿ ಟೇಸ್ಟ್ ಸಕ್ಕತ್ತಾಗಿರುತ್ತೆ ಒಮ್ಮೆ ಟ್ರೈ ಮಾಡಿ ನೋಡಿ ನಾವು ಇವಾಗ ಹಣ್ಣಿಂದ ಜ್ಯೂಸ್ ತೊಗೊಂಡಿದ್ದೀವಿ ಅದು ಸಿಗುತ್ತೆ ಶಾಪಲ್ಲೆಲ್ಲ ಅದು ಸ್ವಲ್ಪ ಹಾಕೋಣ ಒಂದು ಸ್ಪೂನು ಸಾಕು ಇದರಲ್ಲಿ ಅಷ್ಟೇ ಒಂದು ಸ್ಪೂನ್ ಇಲ್ಲ ಒಂದೂವರೆ ಸ್ಪೂನ್ ಹಾಕೋತಾ ಇದ್ದೀನಿ ಹಾಕೊಂಡ್ಬಿಟ್ಟು ನೋಡಿ ಸಕ್ಕತ್ತಾಗಿರುತ್ತೆ ಹೆಲ್ತಿಗೂ ಒಳ್ಳೇದಿದು ಈಗ ಹಾಗೆ ಇದರಲ್ಲಿ ಸ್ವಲ್ಪ ಹಾಪು ನಿಂಬೆಹಣ್ಣು ರಸ ಹಾಕ್ತಾ ಇದ್ದೀನಿ ಜಾಸ್ತಿ ಇಲ್ಲ ನೋಡಿ ಹಾಪಲ್ಲೇ ಅದರಲ್ಲಿ ಸ್ವಲ್ಪ ಇದರಲ್ಲಿ ಸ್ವಲ್ಪ ಹಿಂಡ್ತಾ ಇದ್ದೀನಿ ಇದರಲ್ಲಿ ಇವಾಗ ಐಸ್ ಕ್ಯೂಬ್ ಹಾಕ್ತಾ ಇದೀನಿ ಐಸ್ ಕ್ಯೂಬ್ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಅದು ಈ ಬೇಸಿಗೆ ಕಾಲದಲ್ಲಿ ಬಿಸಿಲಲ್ಲಿ ಚಿಲ್ಲಾಗಿ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ ಹಾಗೆ ಇದರಲ್ಲಿ ಇವಾಗ ಸೋಡಾ ಹಾಕೋತಾ ಇದ್ದೀನಿ ನಾನು ಇವಾಗ ಇದರಲ್ಲಿ ಆಮೇಲೆ ಸೋಡಾ ಹಾಕ್ತಾ ಇದೀನಿ ಚೆನ್ನಾಗಿರುತ್ತೆ ಸೋಡಾ ಲೆಮನ್ ಈ ತರ ಹಾಕೊಂಡು ಜ್ಯೂಸ್ ಕುಡಿ ಡಿಫ್ರೆಂಟ್ ಟೇಸ್ಟ್ ಇದೆ ಚೆನ್ನಾಗಿರುತ್ತೆ ಒಮ್ಮೆ ಟ್ರೈ ಮಾಡಿಲ್ಲ ಅಂದರೆ ಈ ತರ ಟ್ರೈ ಮಾಡಿ ಫ್ರೆಂಡ್ಸ್ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ದೆ ಹಾಗೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಹಾಗೆ ಈ ಜ್ಯೂಸ್ ಒಂದ್ಸರಿ ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತ ನಮಗೆ ಕಮೆಂಟ್ ಮಾಡಿ ಆಚೆಗಡೆ ಬಿಸಿಲಲ್ಲಿ ನೋಡ್ತಾ ಇರ್ಬೋದು ಆಚೆಯಿಂದ ಬಂದು ಮನೇಲಿ ಬಂದ್ರೆ ಚೆನ್ನಾಗಿ ಈ ತರ ಒಮ್ಮೆ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ ಹಾಗೆ ಇದರಲ್ಲಿ ನಾನು ಶುಗರ್ ಹಾಕೋತಾ ಇದ್ದೀನಿ ಲಾಸ್ಟ್ ಅಲ್ಲಿ ಹಾಕೋದಿಲ್ಲ ಇದನ್ನ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಹಾಕಿ ನಾನು ಹಂಗೆ ಹಾಕ್ತಾ ಇದ್ದೀನಿ ಗ್ರೈಂಡ್ ಮಾಡಿದ್ರೆ ಬೇಗ ಮೆಲ್ಟ್ ಆಗುತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅವು ನೋಡ್ತಾ ಇದ್ರೆ ಬಾಯಲ್ಲಿ ನೀರ್ ಬರ್ತಾ ಆ ಆತರ ಬಾಯಲ್ ನೀರ್ ಬಂದು ಒಮ್ಮೆ ಟ್ರೈ ಮಾಡ್ಬಿಡಿ ಜ್ಯೂಸ್ ಇಷ್ಟ ಆಯ್ತು ಅನ್ಕೋತೀನಿ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಬಾಯ್